ಬಿದ್ದ ಬಾರೆ ಮ್ಯಾಲೆ ಎದ್ದಾರೆ ನೀನಾಗೆ ಸಾಸಾನೆಡುದೈತೋ ಸ್ವಸಿವೆವೋ. ಸಾಸಾನೆ ನೆಡುದೈತೋ ಸ್ವಸಿವೇವೇನೋ ಮರುದಡಿಯ ದ್ಯಾಸಿವಾಂತೀರಣ್ಣ ಮನಿಗೆವನು.
ಎಲ್ಲ ಗಲ್ಲಾಗಿ ಅದು ಗಣಿ ಹಂಗ ಪಕ್ಕ ಅದು ಉಸಿರೋದದು.
ಸಾಸಾನೆ ನೆಡುದೈತೆ ಸ್ವಸಿವೇವೇನೋ ಮರುದಡಿಯ ಸಿತ್ತಾರುದು ಕೊಳುಲೆ ಇಡುದನು. ಸಿತ್ತಾರಾದ ಕೊಳುಲ ಇಡುದನು ದ್ವಂಬುರುನಾಗಿ ಆಗ ದ್ವಂಬುತೆ ಮನುಜೋತು. ತಂಬುಳುವ ಉಗುಳಾಳೋ ಗಡಿಯನ್ನೇ ಇಡುದಾಳೋ ಒಕ್ಕಳೆ ಮುರಾಮನಿಗಳು. ಒಕ್ಕಾಳೇನೆ ಮೋರಾಮನಿಗಳು ದ್ವಂಬುರುನಾಗಿ ಇಡುದೇ ಕೊಡೆ ನಮ್ಮ ಇಡಿಯಳ್ಳು. ಇಡಿಯಳ್ಳ ಇಸುಗಂಡೆ ಮಡುಲೆಗೋ ಕಟ್ಟಿಕೊಂಡು ನೆಡುದಾಳೋ ಮುಡಾಮ ಕೊನಗೋ. ನೆಡುದಾಳೇನೆ ಮೋಡ ಮಗುನಗೋ ದ್ವಂಬುರುನಾಗಿ ಈರಣ್ಣನೋ ಸುಳುವೆ ಇಡುದಳು. ಮನಿಗೀದ ಈರಣ್ಣನ ತಲೆಯ ತಗೋದು ನೋಡೋ ತ್ವಡಿಯ ಮ್ಯಾಲಕೆ ಇರಿಸವಳು.
ಇಡಿಯ ಎಳ್ಳನೆಲ್ಲೋ ತಲಿಯಾಗೆಂಬಿಲೊಯ್ದೆ ಸಿಳ್ಳುಗುಲೇ ಎಳ್ಳೆ ವಡಿಸವಳು. ಸಿಳ್ಳುಗುಲೇನೆ ಎಳ್ಳೋ ಒಡಿಸಳು ದೊಂಬುರುನಾಗೆ ಈರಣುಗೆ ನಿದ್ದೆಗ ಹೋದವು. ಇಡಿಯಾನೆ ಎಳ್ಳಾಗೆ ಏಳೋ ಸೂರು ಎಂಡೆ ಮಾಯಾದ ನಿದ್ದೆಗ ಹೋದವು. ಯಾತೋನ ಗುಂಡ್ಯಾಗೆ ಮೇಯೋದನುಗಾಳು ಗೋಳಾಡೇ ದನುವೇ ಬರುತ್ತವೋ. ಬೋರಾಡೇನೆ ಧನುವ ಬಂದಾದನಿಗೆ ನೋಡೋ ಮಾಯಾದ ಕಲ್ಲೇ ಬೀಸವಳು. ಬಂದಾನೆ ದನುಗಾಳೋ ದೊಗ್ಗುಲು ಮಂಡಿ ಒಯ್ದೆ ಮಗುಲಿಕ್ಕೆ ದನುವೆ ಮನಿಗವೋ. ಎದ್ದಾರೋ ಈರಣ್ಣ ಎಂದೋ ನೋಡಾನೋ ಮುಟುದೀರೇ ನನ್ನಾಳು ರಂಡು. ಮುಟ್ಟೋದೇರೆ ನನ್ನ ಅಳು ರಂಡೆ ನನ್ನಿಗೆ ಅಡುದಮ್ಮನೋ ಸುತುಗಾನ ಮೀಗಿಲ್ಲೋ. ಸತ್ಯವೋ ಕೆಟ್ಟವೋ ಸತ್ಯವೋ ವಾದೋಲಾದಾವೋ ಎಂಬಾಗೆ ಹೋಗೆ ಆಳು ರಂಡೋ. ಎಂಬಾಗೇನೆ ಹೋಗೆ ಅಳು ರಂಡೆ ನನ್ನಿಗೆ ಎತ್ತಮ್ಮನೋ ಸುತುಗಾನ ಮೀಗಿಲ್ಲೋ. ಸತ್ಯವೋ ಕೆಟ್ಟಾರೆ ನನಗಿರುಲೋ ಬದಲಾದರು ನನಗಿರುಲೋ ನಡಿಯೋ ಈರಣ್ಣ ಬೈಗತೋ.
ನಡಿಯೋನೆ ಈರಣ್ಣ ಬೈಗಾತು ನಮಿಗೆ ಘಟ್ಟದ ತಗ್ಗೆ ಬೋದುರು. ಈ ಈರಣ್ಣ ಎಂದೆ ಎಂದೆ ದ್ವಂಬುರುನಾಗೆ ಮುದು ಮುಂದೆ ಒಕ್ಕಾಳೋ ಊರಾವಳೋ ವಿಕೋ. ಒಕ್ಕಾಳೇನೆ ಊರಾವಳಬೇಕು ದ್ವಂಬುರುನಾಗಿ ಗಣಿವೋಡೆ ನಾಟುಗಾಡುತ್ತಳು. ಈರಣ್ಣೋ ನಾ ಸೊಂಟುಕೆ ದ್ರೋಣ ಕಟ್ಟಿ ನೋಡ ಊರಾಗೆ ಅವಳೇ ಆಡುತ್ತಾಳು. ಅವಳನೆ ತಾಳಕ್ಕೆ ಈರಣ್ಣ ನೋಡೋ ಡೋಲ ಅವನೇ ಬಾರಿಸವನು. ಒತ್ತೊಟ್ಟ ಒತ್ತಿಗೆ ಈರಣ್ಣನು ಕರುಕಂಡೆ ಗಟ್ಟುದೋ ತಗ್ಗಿಗೆ ನ್ಯಾಡೋದವಳು.